ತುಂಬ ನೆನಪಾಗುತ್ತಿದೆ ಅಲ್ಲವೇ? ಪ್ರತಿ ಮುಂಜಾನೆಯ ಮೊದಲ ಕರೆ ಅವರದ್ದಾಗಿರುತ್ತಿತ್ತು. ತಿಂಡಿ ಊಟ ಮಾಡಿದ್ಯಾ ಅಂತ ಕೇಳಿದಾಗ ಆಗಿದೆ ಆಗಿದೆ ಅಂತ ಎಷ್ಟು ಸಲ ಹೇಳಿದ್ರು ಮತ್ತೆ ಮತ್ತೆ ಪದೇ ಪದೇ ಅದನ್ನೇ ಮಾತಾಡುವ ಅಭ್ಯಾಸ ನಿಮ್ಮದಾಗಿತ್ತು. ಕೊನೆಯಲ್ಲಿ ಗುಡ್ ನೈಟ್ ಹೇಳಿದಾಗಲೇ ಆ ದಿನ ಕೊನೆಯಾಗುತ್ತಿತ್ತು. ಆದರೆ ಈಗ ಏನಾಗ್ತಿದೆ, ಅವ್ರು ಬದಲಾಗಿದ್ದಾರಾ, ಮರ್ತಿದ್ದಾರಾ ಅಂತ ನಿಮಗೆ ಗೊತ್ತಾಗದೆ ಕೊರಗ್ತಿದ್ದೀರಾ ಅಲ್ವಾ? ಎಷ್ಟೇ ಸಹಿಸ್ಕೊಂಡೋದ್ರೂ ನಮ್ಮ ಪ್ರೀತಿಸ್ತಿಲ್ಲ, ನಮ್ಮ ಶತ್ರುಗಿಂತ ಕೀಳಾಗಿ ಕಾಣ್ತಿದ್ದಾರೆ ಎಂದು ತುಂಬಾ ಕೊರಗ್ತಿದ್ದೀರಾ ಅಲ್ವಾ? ಯಾವ ವ್ಯಕ್ತಿ ತನ್ನ ಇಷ್ಟಪಟ್ಟವ್ರು ಬೇರೆಯವ್ರ ಜೊತೆಲಿ ಇರೋದನ್ನು, ಮಾತನಾಡೋದನ್ನು ಸಹಿಸಿಕೊಳ್ಳೋದಿಲ್ವೋ, ಇಂಥವರು ಅವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿರ್ತಾರೆ. ಅದೇ ರೀತಿ ನೀವು ಸಹ ಅವರನ್ನು ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರ್ತೀರ. ಅದಕ್ಕೋಸ್ಕರ ನೀವು ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪ ಮಾಡ್ಕೊಳ್ತಾ ಇರ್ತೀರ. ಬೇರೆಯವ್ರನ್ನ ಹೊಗಳಿದ್ರೆ ಬೇಜಾರು ಮಾಡ್ಕೊತೀರ. ಅವ್ರ ವಿಷಯದಲ್ಲಿ ತುಂಬಾ ಸೆನ್ಸಿಟಿವ್ ಆಗಿಬಿಟ್ಟಿರ್ತೀರ. ಕಾರಣ, ಅವರನ್ನು ನೀವು ತುಂಬಾ ಹೆಚ್ಚಾಗಿ ಇಷ್ಟಪಟ್ಟಿರ್ತೀರ. ಅವ್ರಿಗೂ ಸಹ ಈ ವಿಷಯ ಗೊತ್ತಿರುತ್ತೆ. ಅದಕ್ಕೋಸ್ಕರನೇ ಅವ್ರು ಸ್ಟಾರ್ಟಿಂಗ್ ನಿಮ್ಮನ್ನು ತುಂಬಾ ಅರ್ಥ ಮಾಡ್ಕೊಂಡಿರ್ತಾರೆ, ನಿಮ್ಮನ್ನು ತುಂಬಾ ಇಷ್ಟಪಡ್ತಿರ್ತಾರೆ, ನಿಮ್ಮನ್ನು ತುಂಬಾ ಕೇರ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಅವ್ರು ನಿಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ತಾ ಇರ್ತಾರೆ. ಬಟ್ ಆದರೆ ಅದಾದಮೇಲೆ ಯಾವಾಗ ನಿಮ್ಮ ಪ್ರೀತಿ ಕಡಿಮೆ ಆಗುತ್ತೆ, ನೀವೆಷ್ಟೇ ಏನೇ ಹೇಳಿದರೂ ಅದು ಅವ್ರಿಗೆ ತಪ್ಪಾಗಿ ಕಾಣುತ್ತೆ. ನಿಮ್ಮ ಪ್ರೀತಿ ಅವರಿಗೆ ಇರಿಟೇಷನ್ ಅನಿಸುತ್ತೆ. ಬೇಕು ಬೇಕು ಅಂತ ನಿಮ್ಮ ಹತ್ರ ಜಗಳ ಮಾಡಿ ನೆಪ ಹೇಳ್ತಾರೆ ಏನಾದರೂ ಒಂದು. ಅಂಥವರಿಂದ ನೀವು ದೂರ ಇಟ್ಬಿಡಿ ಅಷ್ಟೆ. ಇನ್ನು ನೀವೆಷ್ಟೇ ಸೋತರು, ಅವ್ರು ಏನು ಮಾಡಿದ್ರು ಸುಮ್ಮನಿದ್ರು, ಎಷ್ಟೇ ಸಹಿಸ್ಕೊಂಡೋದ್ರು ವೇಸ್ಟು. ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಅಂತೂ ಬರಲ್ಲ. ಯಾಕಂದರೆ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ದಿದ್ರೆ ಅವ್ರು ನೀವೇನಾದರೂ ತಪ್ಪು ಮಾಡಿದಾಗ ತಿದ್ದುವ ಪ್ರಯತ್ನ ಮಾಡ್ತಿದ್ರು, ಅದನ್ನು ಬಿಟ್ಟು ಅವಾಯ್ಡ್ ಮಾಡ್ತಿರ್ಲಿಲ್ಲ. ಅಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ. ಇನ್ನು ನೀವೆಷ್ಟೇ ಪ್ರಯತ್ನ ಪಟ್ಟರು ಸಹಿತ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಬರಲ್ಲ. ಸಮಯ ತುಂಬ ಕಡಿಮೆ ಇದೆ. ದಯವಿಟ್ಟು ನಾಟಕ ಮಾಡೋರಿಗಾಗಿ ಪ್ರೀತಿ ತೋರಿಸಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ನಾಟಕ ಮಾಡುವವರನ್ನು, ಮೋಸ ಮಾಡುವವರನ್ನು ನಂಬುವುದು ಬಿಟ್ಟು ದೇವರನ್ನು ನಂಬಿ. ಕೆಟ್ಟ ಸಮಯದಿಂದ ದೇವರು ನಿಮ್ಮನ್ನು ಹೇಗಾದರೂ ಉಳಿಸುತ್ತಾನೆ. ಸಮಯದ ಒಳ್ಳೆಯದೇ ಆಗಲಿ ಕೆಟ್ಟದಾಗಲಿ ಒಂದು ಪಾಠವನ್ನಂತೂ ಕಲಿಸೇ ಕಲಿಸುತ್ತದೆ. ಒಳ್ಳೆಯ ಸಮಯದಲ್ಲಿ ಎಲ್ಲರೂ ನಮ್ಮವರಾಗಿದ್ದರೆ ಕೆಟ್ಟ ಸಮಯದಲ್ಲಿ ನಿಮ್ಮವರು ಸಹ ಬೇರೆಯವರಾಗಿ ಬದಲಾಗ್ತಾರೆ. ಹೋದವರೆಲ್ಲ ಒಳ್ಳೆಯವರೇ, ಅವರನ್ನು ನಂಬಿದ್ದು ನಿಮ್ಮ ತಪ್ಪು. ಸೊ ಅದು ನಿಮ್ಮ ತಪ್ಪಲ್ವಾ? ನಿಮ್ಮ ಜೊತೆಗಿದ್ದು ನಿಮ್ಮ ಮುಗ್ಧತನವನ್ನು ಅವ್ರ ಸ್ವಾರ್ಥಕ್ಕೆ ಬಳಸ್ಕೊಂಡ್ರು, ನಿಮಗೆ ದ್ರೋಹವನ್ನು ಮಾಡಿದ್ರು. ಆದರೂ ಸಹ ನೀವು ಅವರನ್ನೇ ನಂಬ್ತೀರ, ಅವ್ರಿಗೋಸ್ಕರ ಮತ್ತೆ ಮತ್ತೆ ಅಳ್ತೀರ. ಆದರೆ ಅವರನ್ನು ನೀವು ಕ್ಷಮಿಸಿದ್ರು ಅವ್ರು ಮಾಡಿದ ಕರ್ಮ ಅವ್ರನ್ನ ಎಂದಿಗೂ ಬಿಡಲ್ಲ.
ಒಮ್ಮೆ ಆದರೂ ಯೋಚನೆ ಮಾಡಿ, ನೀವು ಮಾಡ್ತಿರೋದು ಸರಿ ಇದೆಯಾ ಅಂತ. ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಳ್ಳಿ, ನೀವೇನು ಮಾಡ್ತಿದ್ದೀರಾ ಅಂತ. ನೀವು ಕೆಟ್ಟವ್ರನ್ನ ನಂಬಿ ನೀವು ನೋವು ಅನುಭವಿಸ್ದಲ್ದೆ ಜೊತೆಯಲ್ಲಿದ್ದವರಿಗೂ ಸಹ ಎಷ್ಟು ನೋವು ಕೊಡ್ತಿದ್ದೀರಾ ಅಂತ. ಆಯಿತು, ಈಗ ನೀವು ತುಂಬ ನೋವು ಮಾಡಿಕೊಂಡು ಹತ್ಕೊಂಡು ಎಲ್ರಿಗೂ ನೋವು ಕೊಟ್ಕೊಂಡು ಕಣ್ಣೀರು ಹಾಕಿದರೆ ಅವ್ರು ಓಡಿ ಬಂದುಬಿಡ್ತಾರಾ? ಆಯಿತು, ಹಾಗೂ ಬಂದು ನಿಮ್ಮ ಜೊತೆ ಮೊದಲಿನ ಥರ ಎಷ್ಟು ದಿನ ಚೆನ್ನಾಗಿರ್ತಾರೆ? ಮತ್ತೆ ಮತ್ತೆ ಅವರು ಹೆಂಗೆ ಹೇಳ್ತಾರೋ ಹಂಗೆ ಅವ್ರ ಜೊತೆ ಸುಮ್ಮನೆ ಇರಬೇಕು. ಆಮೇಲೆ ಅಯ್ಯೋ ಅವ್ರು ಎಲ್ಲಿ ಮತ್ತೆ ಹೋಗ್ತಾರೋ ಅಂತ ಭಯದಲ್ಲೇ ನೀವು ಬದುಕಬೇಕು ಅಲ್ವಾ? ಬೇಕಾ ಇದೆಲ್ಲ ನಿಮಗೆ? ದಯವಿಟ್ಟು ಬೇರೆಯವ್ರಿಗೋಸ್ಕರ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮವರಿಗೋಸ್ಕರ ಬದುಕಿ. ನಿಮ್ಮನ್ನು ನಂಬಿಕೊಂಡು ತುಂಬ ಜನ ಇರ್ತಾರೆ, ತಂದೆ ತಾಯಿ, ಅಕ್ಕ ತಂಗಿ ಯಾರಾದರೂ ಇರ್ಬೋದು. ಅಟ್ಲೀಸ್ಟ್ ಅವ್ರಿಗೋಸ್ಕರ ಬದುಕಿ. ಕರ್ಮದ ಆಟ ನಿಧಾನವಾಗಿರಬಹುದು, ಆದರೆ ಅದು ಹಿಂದಿರುಗುವುದು ಖಚಿತ. ನಿಮಗೆ ನೀಡಿದ ನೋವುಗಳಿಗೆ, ಅವಮಾನಗಳಿಗೆ ಮುಂದೊಂದು ದಿನ ಅವರು ನಿಮಗಿಂತ ಹೆಚ್ಚು ನೋವುಗಳನ್ನು, ಕಣ್ಣೀರನ್ನು ಖಂಡಿತ ಹಾಕ್ತಾರೆ. ನೀವು ಕ್ಷಮಿಸಿ ಮುಂದೆ ಸಾಗಿ ಅಷ್ಟೆ. ನಿಮ್ಮವರ ಬಗ್ಗೆ ಒಮ್ಮೆಯಾದರೂ ಯೋಚಿಸಿ.